ಎಲ್ಲ ಮಾಧ್ಯಮ ಸ್ನೇಹಿತರನ್ನು ಅರ್ಜೆಂಟು ಅಂತ ಕೇಳಿದರು. ಎಲ್ಲ ನಾನು ಅವ್ರಿಗೆ ಹೇಳಿದೆ, ನಾನು ಇಲ್ಲ, ಇವತ್ತು ನಾನು ಅಮೇರಿಕದಿಂದ ನಾನು ಬಂದಿದ್ದೀನಿ, ಮತ್ತು ನಾಳೆ ನಾನು ಹನ್ನೊಂದರ ಅಸೆಂಬ್ಲಿ, ಸೋಮವಾರದ ಆ ಕಡೆ ಮತ್ತೆ ಹದಿನೈದು ದಿವಸ ಹೋಗ್ಬಿಟ್ರೆ ನಾವು ಅಮೇರಿಕಕ್ಕೆ ಹೋಗಿರ್ತಕ್ಕಂಥ ವಿಷಯ ಏನು ಅನ್ನೋದನ್ನು ನಮ್ಮ ತಮ್ಮಗಳ ಮುಖಾಂತರ ಜನಗಳಿಗೆ ತಿಳಿಸಿದ್ರೆ ತಿಳಿಸ್ಬೇಕು ಅಂತ ವಿಚಾರವನ್ನು ನಮ್ಮ ಗೌರವಾನ್ವಿತ ವಿಧಾನಸಭಾ ಅಧ್ಯಕ್ಷರು, ನಮ್ಮ ಟೀಮ್ ಲೀಡರ್ ಏನಿದ್ರು ಅವರು, ನಮ್ಮೆಲ್ಲ ಶಾಸಕರು ಕೂಡ ಹೇಳಿದರು. ನಾವು ಇಪ್ಪತ್ತೇಳರಿಂದ ಇಪ್ಪತ್ತ ಈ ತಿಂಗಳ ಇಪ್ಪತ್ತ ಎಂಟರವರೆಗೂ ಕೂಡ ಅಮೇರಿಕದ ನಾನಾ ಭಾಗದಲ್ಲಿ ನಾವು ಪ್ರವಾಸವನ್ನು ನಾವು ಮಾಡಿದ್ದೀವಿ. ನಾವು ಆ ಪ್ರವಾಸದ ಸಂದರ್ಭ ಬಹಳ ಖುಷಿನೂ ತಂತು. ನಾನು ಹಿಂದೂ ಅಮೇರಿಕ ಸುಮಾರು ಹದಿನೈದು ದಿನಗಳ ಕಾಲ ಬೇರೆ ಒಂದು ವಿಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನಾನು ಸೀಮಿತ ಒಂದೇ ನಗರದಲ್ಲಿ ಇದ್ದು ಅಲ್ಲಿಯ ಸುತ್ತಮುತ್ತಲಿನ ವಾತಾವರಣ ನೋಡಿದ್ದೆ ನಾನು. ಆದರೆ ಈ ಬಾರಿ ಹೋದಾಗ ಸುಮಾರು ನಾಲ್ಕು ಸ್ಟೇ ನಗರಗಳಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಕಂಡಿರ್ತಕ್ಕಂಥ ನೋಡಿರ್ತಕ್ಕಂಥ ಅನುಭವ ಭಾಳ ಅಪಾರವಾಗಿರುವಂಥದ್ದು. ನಂತರದಲ್ಲಿ ಈ ಈ ಶಾಸಕರ ಶೃಂಗಸಭೆ ಏನಿದೆಯೋ ಇದು ಬರೀ ಒಂದು ರಾಜ್ಯದಲ್ಲ, ಒಂದು ದೇಶದಲ್ಲ, ಇಡೀ ಜಗತ್ತಿನ ಎಲ್ಲಿರ್ತಕ್ಕಂಥ ಸುಮಾರು ನೂರು ದೇಶದ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿಗಳು, ಅದರಲ್ಲಿ ಸುಮಾರು ಏಳೂವರೆ ಸಾವಿರ ಎಮ್ ಎಲ್ ಎಗಳು ಭಾಗವಹಿಸ್ತಕ್ಕಂಥ ಸಭೆ ಸಭೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಅಂಥ ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿಚಾರವನ್ನು ನಮ್ಮ ರಾಜ್ಯದಿಂದ ಮಾನ್ಯ ಸಭಾಧ್ಯಕ್ಷ ಇರ್ತಕ್ಕಂಥ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ನಾವು ಹನ್ನೆರಡು ಜನ ಶಾಸಕರು ಹೋಗಿರುವಂಥದ್ದು. ಇನ್ನು ಎಮ್ ಎಲ್ ಸಿ ಆಗಿ ಸಭಾಧ್ಯಕ್ಷ ಇರ್ತಕ್ಕಂಥ ನಮ್ಮ ಹೊರಟ್ಟಿ ಸಾಹೇಬ್ ಅವರು ಕೂಡ ಅವರ ನೇತೃತ್ವದಲ್ಲಿ ಸುಮಾರು ಎಂಟೊಂಬತ್ತು ಜನ ಶಾಸಕರು ನಿಯೋಗ ಅಲ್ಲಿ ಬಂದು ಎಲ್ಲರೂ ನಾವು ಮೂರು ದಿನವೂ ಕೂಡ ನಾವು ಸ್ವಲ್ಪ ಸಮಯವನ್ನು ವ್ಯರ್ಥ ವ್ಯರ್ಥ ಮಾಡದೇ ಆ ಸಭೆಯಲ್ಲಿ ಭಾಗವಹಿಸಿ ಅನೇಕ ಅನುಭವಗಳನ್ನು, ಅನೇಕ ವಿಚಾರವನ್ನು ಹಂಚಿಕೊಂಡಿರುವಂಥದ್ದು. ಆ ಸಭೆಯಲ್ಲಿ ಬೆಳಗ್ಗೆ ಶಾರ್ಪ್ ಎಂಟು ಗಂಟೆ ಎಂಟೂವರೆ ಎಂಟೂವರೆ ಸ್ಟಾರ್ಟ್ ಆಗಿರುವಂಥದ್ದು. ಆ ದೊಡ್ಡ ಹಾಲ್ ಅದು, ಸುಮಾರು ಎಂಟು ಒಂಬತ್ತು ಸಾವಿರ ಕೂಡ್ತಕ್ಕಂಥ ಹಾಲ್ ಅದು. ಅದು ಇಂಡಿಯಾದಲ್ಲಿ ಬಾಂಬೆದಲ್ಲಿ ಒಂದಿದೆ ಅಂತ ನಾನು ನೋಡಿಲ್ಲ ನಾನು, ಅಂಥ ದೊಡ್ಡ ಹಾಲ್ ಅದು.
ಸುಮಾರು ಒಂದು ಹದಿನೈದು ಇಪ್ಪತ್ತು ಎಕರೆಯಲ್ಲಿ ಇದೆಯೇನೋ ಗೊತ್ತಿಲ್ಲ ಅದು. ಅಂಥ ದೊಡ್ಡ ಭಾಳ ವ್ಯವಸ್ಥಿತವಾಗಿರ್ತಕ್ಕಂಥ ಸೆಂಟ್ರಲ್ ಎ ಸಿ ಇರ್ತಕ್ಕಂಥ ಹಾಲು. ಆ ಹಾಲಲ್ಲಿ ಸಭೆ ಪ್ರಾರಂಭ ಆಗಿರುವಂಥದ್ದು. ನಾವೇನು ಬಿಡಿ, ನಾವೇ ಮ ನಮ್ಮ ಮೊದಲೇ ಮೊದಲೇ ಹೇಳಿದ್ರು ನಮಗೆ, ಮೊದಲೇ ಕೂತ್ಕೋಬೇಕಾಗತ್ತೆ, ಇಲ್ಲಿ ಜನ ತುಂಬಿಡುತ್ತೆ, ನಾವು ಹಿಂದೆ ಕೂತ್ಕೋಬೇಕಾಗತ್ತೆ ಅಂತಂದು. ನಾವೇನು ಭಾಳ ಬೇಗ ಎದ್ದು ನಾವೆಲ್ಲ ರೆಡಿಯಾಗಿ ಹೋಗ್ತೀವಿ, ಹೋದ್ ಹೋಗ್ತೀವಿ ಅಲ್ಲಿ. ಅಲ್ಲಿ ನೋಡಿದರೆ ನಮ್ಮ ತಿಂಗ್ ನಾವು ಹಿಂದಿನ ಸಾಲಿಗೆ ಬಂದ್ಬಿಟ್ಟಿವಿ ನಾವು. ಅಷ್ಟು ಫುಲ್ ಅಂದರೆ ಸಮಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು. ಕರೆಕ್ಟಾಗಿ ಎಂಟೂವರೆಗೆ ಶಾರ್ಪಾಗಿ ಆ ಕಾರ್ಯಕ್ರಮ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಇಡೀ ಹಾಲ್ ಫುಲ್ಲಾಗಿ ಫುಲ್ಲಾಗಿ ಅಲ್ಲಿ ನಮ್ಮ ಭಾರತೀಯ ಪದ್ಧತಿ ಪ್ರಕಾರ ಏನು ಸಭೆ ಪ್ರಾರಂಭ ಆದಾಗ ವೇದಿಕೆ ಕಾರ್ಯಕ್ರಮ ಮಾಡಿ ಸ್ವಾಗತ ಮಾಡುವಂಥದ್ದು, ಗಣ್ಯರನ್ನ ಸ್ವಾಗತ ಮಾಡುವಂಥದ್ದು ಇದೇನೇನೂ ಇಲ್ಲ ಅಲ್ಲಿ. ಫಸ್ಟ್ ಎಲ್ಲ ಬಂದಿರತಕ್ಕಂಥ ರಾಷ್ಟ್ರದೆಲ್ಲದು ಫ್ಲ್ಯಾಗ್ ಸ್ಕ್ರೀನ್ ಮೇಲೆ ಎಲ್ಲ ಫ್ಲ್ಯಾಗ್ ಬಿಡ್ತಾ ಹೋಗ್ತಾರೆ, ಫ್ಲ್ಯಾಗನ್ನು ಬಿಡ್ತಾ ಹೋಗ್ತಾರೆ ಆಯಾ ರಾಷ್ಟ್ರದ ಫ್ಲ್ಯಾಗನ್ನು. ಆ ರಾಷ್ಟ್ರದ ಫ್ಲ್ಯಾಗ್ ಬಂದಾಗ ಆ ಜನಗಳು ಅವ್ರ ಬಗ್ಗೆ, ಅವರ ರಾಷ್ಟ್ರದ ಬಗ್ಗೆ ಅವ್ರ ಜೈಕಾರ ಹಾಕುವಂಥದ್ದು. ನಮ್ಮ ಫ್ಲ್ಯಾಗ್ ಬಂದ ತಕ್ಷಣ ನಾವು ಕೂಡ ನಾವು ಜೈಕಾರ ಹಾಕಿದ್ವಿ. ಹೀಗೆ ಆ ಫ್ಲ್ಯಾಗಿನ ಕಾರ್ಯಕ್ರಮ ಮುಗಿದ ತಕ್ಷಣ ಒಬ್ಬರು ಬಂದರು, ಪ್ರಸ್ತಾಪ ಅಜೆಂಡಾ ಪ್ರಸ್ತಾಪ ಮಾಡಿದರು. ಅದಕ್ಕೆ ಬಂದು ಕೆಲವರು ಒಂದು ಸ್ವಲ್ಪ ಹಾಗಾಗಿ ಮ ಪ್ರಸ್ತಾಪ ಮಾಡಿ ಭಾಷಣ ಮಾಡಿ ಹೆಚ್ಚು ಎರಡು ತಾಸಲ್ಲಿ ಆ ಕಾರ್ಯಕ್ರಮ ಅಲ್ಲಿ ವೇದಿಕೆ ಮುಗಿಸ್ಬಿಟ್ರು. ಆ ಎರಡು ಕ ಎರಡು ಯಾವ ಥರ ಬೆಳೆಯನ್ನು ಬೆಳಿಬೇಕು ಮರುಭೂಮಿಯಲ್ಲಿ, ಆ ರೀತಿ ನೀರನ್ನು ಎಲ್ಲೋ ತಂದು ನಮ್ಮ ಥರ ಡ್ರಿಪ್ಪನ್ನು ಭಾಳ ಅಡ್ವಾನ್ಸ್ಡ್ ಡ್ರಿಪ್ಗಳೆಲ್ಲ ಅಲ್ಲಿ ಆ ರೀತಿಯಲ್ಲಿ ಪ್ರತಿಯೊಂದು ಗಿಡಕ್ಕೂ ನೀರನ್ನು ಕೊಡುವಂಥದ್ದು. ಆದರೆ ಯಾವುದೂ ಒಬ್ಬ ಲೇಬರಿಂದ ಮಾಡ್ತಕ್ಕಂಥ ಕೆಲ ಕೆಲಸ ಯಾವುದೂ ಇಲ್ಲ, ಎಲ್ಲವೂ ಕೂಡ ಮಿಷನರಿಯಿಂದ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅಷ್ಟು ಆ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಂಡು ಆ ರೀತಿ ಬೆಳೆಯನ್ನು ಬೆಳೆಯುವಂಥದ್ದು. ನಂತರ ಅದರಿಂದ ಮುಂದೆ ಹೋದರೆ ಈ ಅರ್ಥ್ವೇಕಲಾಗಿರ್ತಾವಲ್ಲ, ಭೂಮಿ ಭೂಕಂಪ ಆಗಿದ್ದು ಇಂಥಲ್ಲ, ಅಲ್ಲಿ ತಗೊಂಡು ಹೋದರು. ಅಲ್ಲಿ ನಮ್ಮನ್ನು ಹೆಲಿಕಾಪ್ಟ್ರಲ್ಲಿ ತಗೊಂಡು ಹೋಗಿ ಅಲ್ಲಿಂದ ಕೆಳಗಡೆ ಹೋಗ್ತೀವಿ. ಸಮತಟ್ಟಾಗಿರ್ತಕ್ಕಂಥ ಭೂಮಿಯಿಂದ ಸುಮಾರು ಒಂದು ಕಿಲೋಮೀಟ್ರ್ ಡೌನಲ್ಲಿ ಅಲ್ಲಿ ನದಿ ಇದೆ, ಅಲ್ಲಿ ನದಿ ಐತೆ ಅಲ್ಲಿ. ಅಲ್ಲಿ ಹೆಲಿಕಾಪ್ಟ್ರಿಂದ ಅಲ್ಲಿ ತಗೊಂಡೋಗಿ ಅಲ್ಲಿ ಇಳಿಸಿ ನಮ್ಮನ್ನು ಅಲ್ಲಿಂದ ಮತ್ತು ನದಿಯಲ್ಲಿ ಅಲ್ಲಿ ಬೋಟೆಲ್ಲ ಇತ್ತು. ಬೋಟಲ್ಲಿ ಸುಮಾರು ಒಂದು ಕಿಲೋಮೀಟ್ರೆಲ್ಲ ಹೋದ್ವಿ ನಾವು. ಅದು ಹೋದಾಗ ಆ ಎರಡೂ ಕಡೆ ನೋಡಿಬಿಟ್ರೆ ಆ ನದಿ ಕೊರೆದು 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 ಕೆಳಗಡೆ ಅಷ್ಟು ಆಳಕ್ಕೆ ಹೋಗಿದೆ. ನೀರು ಮೇಲ್ಗಡೆ ನೋಡಿ ಎಲ್ಲೋ ಒಂದು ಸ್ವಲ್ಪ ನೀರು ಕೆಂಪು ನೀರು ನಿಂತಂಗೆ ಕಾಣಿಸುತ್ತೆ ಅಲ್ಲಿ. ಅಲ್ಲಿ ಹೋದಾಗ ಒಳ್ಳೆಯ ರಭಸದಿಂದ ನೀರು ಹೋಗ್ತಾ ಇದೆ. ಅದು ನೀರಲ್ಲಿ ಕೈ ಮುಟ್ಟಿದ್ರೆ ಒಳ್ಳೆ ಕೋಲ್ಡ್ ನೀರು ಅದು. ಅಂದರೆ ಹಿಮಾಲಯ ಕಡೆಯಿಂದ ಆ ಕಡೆ ಹಿಮಾಲಯ ಕಡೆಯಿಂದ ಬರ್ತಕ್ಕಂಥ ಒಂದು ಡ್ಯಾಮಿಂದ ಬರ್ತಕ್ಕಂಥ ನೀರದು ಅದು. ಆ ಥರ ಅದನ್ನು ನೋಡಿ ನೋಡ್ತೀವಿ. ಅಲ್ಲಿಂದ ನೀರನ್ನು ಪಂಪ್ ಮಾಡಿ ಬೇರೆ ಕಡೆ ತಗೊಂಡು ಹೋಗುವಂಥದ್ದು. ಆ ನೀರು ಮುಂದೆ ಅಲ್ಲಿ ಹೋಗುವಂಥ ಹೋಗುವಂಥದ್ದು ವರ್ಲ್ಡ್ ವರ್ಲ್ಡಲ್ಲಿ ಯಾರೂ ಕಟ್ಟಿಲ್ಲ. ಈಗ ಮೊದಲೇ ಚೀನಾ ಒಂದು ಕಟ್ಟಿದಾರಂತ ಈಗ ಅದ್ರ ರೀತಿಗೂ ದೊಡ್ಡ ಒಂದು ಡ್ಯಾಮನ್ನು ಅವ್ರು ಕಟ್ತಾ ಇದ್ದಾರೆ ಈಗ. ವರ್ಲ್ಡ್ ಹೈಯೆಸ್ಟು ದೊಡ್ಡ ಕೆಪಾಸಿಟಿ ಇರ್ತಕ್ಕಂಥ ಡ್ಯಾಮ್ ಇದೆ, ಅದನ್ನೇ ಕಟ್ತಾಯಿದ್ರು. ಅಲ್ಲಿ ಕೂಡ ಹೋದ್ವಿ. ಆ ಕಟ್ಟಡನ ಕಾಮಗಾರಿ ನಡೀತಾ ಇದೆ ಈಗ ಅಲ್ಲಿ, ಅಲ್ಲಿ ಕೂಡ ನೋಡಿದ್ವಿ ಅದನ್ನು. ಹೀಗೆ ಒಟ್ಟಿನಲ್ಲಿ ಲಾಸ್ ಏಂಜಲ್ಸ್ ಅನೇಕ ರೀತಿಯಲ್ಲಿ ನೋಡ್ಕೊಂಡು ನಂತರದಲ್ಲಿ ಲಾಸ್ ವೆಂಗಾಲಿಸ್ ಲಾಸ್ ವೆಗಾಸ್ ಅದು ಅಲ್ಲಿ ಬಂದ್ವಿ. ಅಲ್ಲಿ ಸಾಮಾನ್ಯ ಇದು, ಅದರಿಂದ ಅಲ್ಲಿನೂ ಭಾಳ ಇದ್ದಿಲ್ಲ, ಅಲ್ಲಿ ಎರಡು ದಿವಸ ಇದ್ವಿ ನಾವು. ಮತ್ತೊಂದು ಬಂದಿರೋದು ಸ್ಯಾನ್ ಫ್ರಾನ್ಸಿಸ್ಕೋ, ಅಲ್ಲಿ ಮಾತ್ರ ಬಹಳ ಇದು. ಅಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೋದ್ವಿ ನಾವು. ಅಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೋದಾಗ ಅದು ಎಂಟು ಸಾವಿರ ಎಕರೆ ಕ್ಯಾಂಪಸ್, ಅದು ಭಾಳ ಹಳೆಯ ಅವೆಲ್ಲ ಅವು. ಎಂಟು ಸಾವಿರ ಕ್ಯಾಂಪಸ್ ಇದ್ದಲ್ಲಿ ಅಲ್ಲಿ ಇಂಥ ಶಿಕ್ಷಣ ಇಲ್ಲ ಅಂತ ಇಲ್ಲ. ಅಲ್ಲಿ ವರ್ಲ್ಡಲ್ಲಿ ಯಾವ ಶಿಕ್ಷಣ ಏನು ಕೇಳ್ತಿರಲ್ಲ, ಎಲ್ಲ ಶಿಕ್ಷಣದ ಕೋರ್ಸು ಅಲ್ಲಿದ್ದಾವೆ. ಅಲ್ಲಿ ಅಲ್ಲಿ ನೋಡಿದಾಗ ನಮ್ಮದೆಲ್ಲ ಮೊದಲೇ ಅರೇಂಜ್ಮೆಂಟ್ ಇತ್ತು. ಅಲ್ಲಿ ಹೋಗಿ ಕೂತ್ಕೊಂಡು ಮಾತಾಡಿದಾಗ ಒಬ್ಬರು ಶುರು ಮಾಡಿದರು, ಕನ್ನಡ ಶುರು ಮಾಡಿದರು. ಕನ್ನಡ ಶುರು ಮಾಡಿದ ಕೂಡಲೇ ಏನಾಯಿತು, ನಮ್ಮಲ್ಲಿ ಒಂದೆರಡು ಜನ ಕೇಳಿ ನೀವು ಎಲ್ಲಿರು ಎಲ್ಲಿರು ಅಂತ ಪರಿಚಯ ಮಾಡ್ಕೊಳ್ಳಿ ಅಂತಂದರು. ಅಲ್ಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಅಲ್ಲಿ ಅವ ಅಲ್ಲಿದ್ದಂಥ ಪ್ರಿನ್ಸಿಪಾಲ್ ಮತ್ತು ಲೆಕ್ಚರ್ಸ್ ಸೊ ಫಾರ್ಟಿ ಪರ್ಸೆಂಟು ನಮ್ಮ ಕರ್ನಾಟಕದವರು, ಇನ್ನು ಮಿಕ್ಕಿದವರು ಇಂಡಿಯಾದವರು ಇದ್ದಾರೆ, ಬೇರೆ ಬೇರೆ ದೇಶದವರು ಕೂಡ ಇದ್ದಾರೆ ಅಲ್ಲಿ. ಆಗ ಅವರೆಲ್ಲ ಹೋಗಿ ಅಲ್ಲಿ ಇದ್ದು ಮಾಡಿ ಅಲ್ಲಿ ಪ್ರಿನ್ಸಿಪಾಲ್ ಆಗಿ ಆ ಕೆಲಸವನ್ನು ಮಾಡ್ತಾಯಿದ್ರಲ್ಲ ಅಲ್ಲಿ, ಅದು ಭಾಳ ಅದ್ಭುತ. ಅಂದರೆ ನಮ್ಮ ಕನ್ನಡಿಗರು ಹೋಗಿ ಅಲ್ಲಿದ್ದಾರೆ, ನಮ್ಮ ದೇಶದವ್ರು ಅಲ್ಲಿ ಹೋಗಿದ್ದಾರೆ ಅಂತಂದರೆ ಅವ್ರ ಕಡೆಗೆ ಹೇಳಿದಾಗ, ನಂತರ ಕೇಳಿದಾಗ ಇಲ್ಲಿ ನಮ್ಗೆ ಆ ಥರದ ವ್ಯವಸ್ಥೆ ನಮಗಿಲ್ಲ, ಹಾಗೆ ನಾವು ಇಲ್ಲಿ ಬಂದು ಈ ಸೇವೆಯನ್ನು ಮಾಡ್ತಾಯಿದ್ದೀವಿ ಅನ್ನೋಂಥ ಮಾತನ್ನು ಹೇಳಿದರು. ಆಯಿತು ಬನ್ನಿ ಮತ್ತೆ ಇಂಡಿಯಾಕ್ಕೆ ಬನ್ನಿ ಅಂತ ಕೇಳಿದ್ವಿ. ಆಯಿತು ಅವಕಾಶ ಸಿಕ್ಕಾಗ ಬರ್ತೀವಿ ಅನ್ನೋಂಥ ಮಾತು ಒಂದು ಕಡೆ. ಅವ್ರು ಒಂದು ಮಾತನ್ನು ಹೇಳಿದರು, ಶಿಕ್ಷಣ ನೀತಿಯಲ್ಲಿ ಭಾಳಷ್ಟು ಬದಲಾವಣೆಯನ್ನು ಅವರು ತರ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ಇಂಥ ಶಿಕ್ಷಣ ಇಲ್ಲ ಅಂತ ಇಲ್ಲ, ಅಲ್ಲಿ ರೆಗ್ಯುಲರ್ ಕಲಿಯುವಂಥದ್ದು ಸರಿ. ಅವ್ರು ಹೇಳೋದು ಅಲ್ಲಿ ನಮ್ಮದು ಈ ಫೈನಾನ್ಸ್ ಮ್ಯಾನೇಜ್ಮೆಂಟ್, ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ನಂತರ ಈ ನಾವು ಈ ಕಸ ಇಸ ಅಂತೀವಿ, ಇದ್ರ ಬಗ್ಗೆ ಇದ್ರ ಬಗ್ಗೆ ಯಾರು ಸ್ಟಡಿ ಮಾಡಿದಾರೆ ಈಗ, ಎನ್ವೈರ್ಮೆಂಟ್ ಬಗ್ಗೆ ಯಾರು ಸ್ಟಡಿ ಮಾಡಿದಾರೆ ಈಗ, ಆಮೇಲೆ ವಾಟರ್ ಸಪ್ಲೈ ನೀರು ಬಗ್ಗೆ ಇರ್ಬೋದು, ಅಥವಾ ಒಂದು ಹಳ್ಳಿಯನ್ನು ಹಳ್ಳಿನ ಯಾವ ರೀತಿ ಡೆವಲಪ್ ಮಾಡ್ಬೋದು, ಈ ರೀತಿ ಅನೇಕ ವಿಚಾರಗಳಿಂದ ಅಲ್ಲಿ ಇರ್ತಕ್ಕಂಥ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳು ಅವ್ರು ನೋಡಿದಾಗ ಒಂದೊಂದು ಕಡೆ ಒಂದೊಂದು ಮಾಡೆಲ್ ಮಾಡಿದ್ದಾರೆ ಅವರಲ್ಲಿ, ಒಂದು ಹಳ್ಳಿಯನ್ನು ಮಾಡಿದ ಮಾಡಿದ್ದಾರೆ ಅಲ್ಲಿ. ಈ ಥರ ಅನೇಕ ರೀತಿಯ ಕೋರ್ಸ್ಗಳನ್ನ ಅಲ್ಲೇನು ಕಲಿತಾ ಇದ್ದಾರಲ್ಲ, ಅದರಲ್ಲಿ ಕೂಡ ನಮ್ಮ ಇಂಡಿಯಾದವರು ಮತ್ತು ನಮ್ಮ ಕರ್ನಾಟಕದವರು ತುಂಬ ಜನ ಹುಡುಗರು, ನಾನ್ನೂರು ಜನ ಕುಂಟಂಥ ಒಂದು ಹಾಲ್, ಅಂಥದ್ದು ಸುಮಾರು ಇಪ್ಪತ್ತು ಹಾಲ್ಗಳಲ್ಲಿ ಇಪ್ಪತ್ತು ಹಾಲ್ಗಳಲ್ಲಿ ಆ ಸಭೆ ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟ ಹಾಗೆ ಅಲ್ಲಿ ನಿಮ್ಗೆ ಯಾವ ವಿಷಯ ಬೇಕೋ ಆ ವಿಷಯದಲ್ಲಿ ಹೋಗಿ ಅಲ್ಲಿ ಕೂತು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಯಿತು. ಅಲ್ಲಿ ಆ ವ್ಯವಸ್ಥೆಗಳೆಲ್ಲ ಆದಾಗ ನಾವು ನಾವೆಲ್ಲರೂ ಕೂಡ ನಾವು ಒಂದು ಮಾತಾಡ್ಕೊಂಡ್ವಿ, ನಾವು ಯಾರ್ಯಾರಿಗೆ ಯಾವ್ಯಾವ್ದು ಇಂಟ್ರೆಸ್ಟ್ ಇದೆ ಅನ್ನೋಂಥದ್ದು. ನಮ್ಮ ಅಧ್ಯಕ್ಷ ಏನಂದರು, ಇಲ್ಲ ನಾವು ಒಂದು ಕಡೆಯಿಂದ ಹೋಗೋಣ ನೋಡೋಣ ಅಂತಂದು ನಾವು ಹೋದ್ವಿ. ನಾವು ಅಲ್ಲಿ ನಾವೆಲ್ಲ ಕಂಡಿರುವಂಥದ್ದು ನೋಡಿರುವಂಥದ್ದು ನೋಡಿದಾಗ ನಾವೆಲ್ಲ ಇಲ್ಲೇನು ಮಾಡ್ತೀವಿ, ಬರೇ ಇಂಥ ಸಭೆಯನ್ನು ಕರೆದಾಗ, ಅನೇಕ ಸಭೆಯನ್ನು ಕರೆದಾಗ ನಮ್ಮ ಪಂಚಾಯತು, ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರದ ಬಗ್ಗೆ ನಾವು ಮಾತನಾಡ್ತೀವಿ. ನಾವು ನಮ್ಮ ಇಲ್ಲಿಯ ವ್ಯವಸ್ಥೆಯಲ್ಲಿ ಅಲ್ಲಿ ಯಾವುದೇ ರಾಷ್ಟ್ರ ಬಗ್ಗೆ ಮಾತಾಡಿಲ್ಲ, ಅಲ್ಲಿ ವಿಶ್ವ ವಿಶ್ವದ ಬಗ್ಗೆ ಮಾತಾಡಿರುವಂಥದ್ದು. ಇವತ್ತಿನ ದಿನಮಾನ ಯಾವ ರೀತಿ ಇದೆ, ಇವತ್ತು ಇವತ್ತಿನ ಶಿಕ್ಷಣ ನೀತಿ ಯಾವ ರೀತಿ ಇರುವಂತಹದ್ದು, ಇವತ್ತು ಜಗತ್ತು ಯಾವ ರೀತಿಯಲ್ಲಿ ಪ್ರಗತಿಯನ್ನು ಕಂಡಿರುವಂತಹದ್ದು, ಆ ಪ್ರಗತಿಗೆ ಮುಂದೆ ಯಾವ ರೀತಿಯ ಮಕ್ಕಳಿಗೆ ಅದನ್ನು ಕೊಡುವಂತಹದ್ದು, ಈ ರೀತಿಯ ಅನೇಕ ಸಭೆಗಳು ಅಲ್ಲಿ ನಡೆದಿರುವಂಥದ್ದು. ಈ ಮೂರು ದಿನವೂ ಕೂಡ ಅದ್ರ ಬಗ್ಗೆ ಚರ್ಚೆಗಳು ಇವೆಲ್ಲ ಆದವು. ಅಲ್ಲಿ ಅಲ್ಲಿ ಮೊದಲೇ ಹೆಚ್ಚಾಗಿ ಅಲ್ಲಿ ಬಂದಿರುವಂಥದ್ದು, ಈಗ ಒಂದು ಹಂತದಲ್ಲಿ ನಾವೆಲ್ಲ ಬಂದ್ಬಿಟ್ಟಿದ್ವಿ. ಮುಂದಿನ ಜನಾಂಗಕ್ಕೆ ಕೊಡ್ತಕ್ಕಂಥ ಕೊಡುಗೆ ನಾ ಏನು, ಅಲ್ಲಿ ಯಾವುದೇ ಸರ್ಕಾರದ ಪರವಾಗಿ ಆಗಲಿ, ಯಾವುದೇ ರಾಜ್ಯದ ಪರವಾಗಲಿ, ಯಾವುದೇ ದೇಶದ ಪರವಾಗಲಿ ಯಾರು ಕೂಡ ಮಾತನಾಡಲಿಲ್ಲ. ಅಲ್ಲಿ ಬಂದಿರುವಂಥದ್ದು ಇವತ್ತಿನ ಜಗತ್ತಿನಲ್ಲಿರ್ತಕ್ಕಂಥ ಬದಲಾವಣೆ ಏನು, ಇವತ್ತಿನ ಬದಲಾವಣೆಗೆ ಪೂರಕವಾಗಿರ್ತಕ್ಕಂಥ ಮುಂದಿನ ಭವಿಷ್ಯವನ್ನು ನಾವು ಯಾವ ರೀತಿಯನ್ನು ರೂಪಿಸ್ಬೇಕಾಗತ್ತೆ, ಈ ಭವಿಷ್ಯವನ್ನು ರೂಪಿಸುವಾಗ ಯಾವ ರೀತಿಯ ತಂತ್ರಜ್ಞಾನವನ್ನು ನಾವು ಕೊಡಬೇಕಾಗತ್ತೆ, ಹೆಚ್ಚಿನ ಆದ್ಯತೆಯನ್ನು ನಾವು ಶಿಕ್ಷಣಕ್ಕೆ ಕೊಡಬೇಕಾಗತ್ತೆ. ಶಿಕ್ಷಣದ ನಂತರದಲ್ಲಿ ಅನೇಕ ರಾಷ್ಟ್ರ ಪ್ರಭು ಪ್ರಭು ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳಿರುತ್ತೆ. ಇಂಥ ರಾಷ್ಟ್ರದಲ್ಲಿ ಇರುವಾಗ ಅದಕ್ಕೆ ಯಾವ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅನೇಕ ರಾಷ್ಟ್ರಗಳಲ್ಲಿ ಭಾಳಷ್ಟು ಬಡತನದಿಂದ ಇರ್ತಕ್ಕಂಥ ರಾಷ್ಟ್ರಗಳಿಗೆ ಅಲ್ಲಿ ಯಾವ ರೀತಿಯನ್ನು ನಾವು ಆ ದೇಶ ಮುಂದೆ ಬರಬೇಕಾದ್ರೆ ಅವ್ರು ಯಾವ ರೀತಿಯಿಂದ ನಾವು ಅವರಿಗೆ ನಾವು ಶಕ್ತಿಯನ್ನು, ಧೈರ್ಯವನ್ನು ನಾವು ಕೊಟ್ಟರೆ ಆ ದೇಶ ಮುಂದೆ ಬರೋದಕ್ಕೆ ಸಾಧ್ಯ. ಅದಕ್ಕೆ ಎಲ್ಲ ಕಡೆಯೂ ಕ್ರೋಢೀಕರಿಸಿದಾಗ ನೋಡಿದಾಗ ನಾವು ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಮತ್ತು ಪೊಲಿಟಿಕಲ್ ಸೈನ್ಸ್, ಶಿಕ್ಷಣದಲ್ಲಿ ಪೊಲಿಟಿಕಲ್ ಸೈನ್ಸ್ ಇರುವಂಥದ್ದಿರ್ಬೋದು, ಫೈನಾನ್ಸ್ ಬಗ್ಗೆ ಇರುವಂಥದ್ದಿರ್ಬೋದು, ಎನ್ರೋಲ್ಮೆಂಟ್ ಬಗ್ಗೆ ಇರುವಂಥದ್ದಿರ್ಬೋದು. ಈಗ ನಾವೇನು ಮಾಡ್ತೀವಿ, ಇಲ್ಲಿ ಮುನ್ಸಿಪಾಲ್ಟಿ ಕಸ ತೆಗ್ದಿಲ್ಲ ಅಂದ್ಕೊಳ್ಳಿ ನಾವು ಇದು ಮಾಡ್ತೀವಿ. ನಾವು ಅದ್ರ ಬಗ್ಗೆ ನಾವು ಎಷ್ಟು ಸ್ಟಡಿಯನ್ನು ಮಾಡಿದ್ವಿ, ನಾವು ಸ್ವಚ್ಛತೆ ಬಗ್ಗೆ ನಾವು ಎಷ್ಟು ಸ್ಟಡಿಯನ್ನು ಮಾಡಿದ್ವಿ, ನಾವು ಈ ರೀತಿಯ ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಈ ಸಭೆ ಭಾಳ ಅರ್ಥಪೂರ್ವಕವಾಗಿರುವಂಥದ್ದು. ಇದರಲ್ಲಿ ನಾನು ಮೊದಲೇ ಹೇಳಬೇಕಾಗಿತ್ತು, ನಮಗೆ ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಅಧ್ಯಕ್ಷರನ್ನು ಕೂಡ ನಾನು ಅಭಿನಂದಿಸಬೇಕಾಗತ್ತೆ. ಇಂಥ ಒಂದು ಶೃಂಗಸಭೆಯಲ್ಲಿ ಭಾಗವಹಿಸಿ ನಮಗೇನು ಕೊಟ್ಟರು, ಅಲ್ಲಿ ಬಂತು. ಅಲ್ಲಿ ಯಾಕಪ್ಪ ನಮ್ಗೆ ಕೊಟ್ಟರು ಅಂತಂದರೆ, ಅಲ್ಲಿ ನಮ್ಮ ಅಧ್ಯಕ್ಷ ಏನು ಮಾಡಿದರು, ಇಲ್ಲಿ ಅಸೆಂಬ್ಲಿಯಲ್ಲಿ ಯಾರ್ಯಾರು ಅಟೆಂಡೆನ್ಸ್ ನೋಡ್ಕೊಂಡು ಆ ರೀತಿ ಸೆಲೆಕ್ಟ್ ಮಾಡ್ಕೊತ ಹೋಗ್ಬಿಟ್ರು ಇವರು. ಅಲ್ಲಿ ಪಕ್ಷಾತೀತವಾಗಿ ಜೆ ಡಿ ಎಸ್ನವರು ಬಂದರು, ಬಿ ಜೆ ಪಿಯವರು ಬಂದರು, ಕಾಂಗ್ರೆಸ್ನವರು ಬಂದರು, ಎಲ್ಲರೂ ಪಕ್ಷಾತೀತವಾಗಿ ಅಸೆಂಬ್ಲಿಯಲ್ಲಿ ಯಾರ್ಯಾರು ಅಟೆಂಡೆನ್ಸ್ ಜಾಸ್ತಿ ಹಾಕಿ ಇದು ಮಾಡಿದರು ಅಲ್ಲಿಂದ ಆ ಇದ್ರ ಮೇಲೆ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿನ ಮಾಡ್ಕೊಂಡು ಹೋದರು. ಈಗ ಅವ್ರಿಗೆ ನಾನು ಇಂಥ ಒಂದು ಕೊಟ್ಟಂಥ ಅವಕಾಶವೂ ಕೂಡ ನಾನು ಅಭಿನಂದನೆ ಹೇಳೋಕ್ಕೆ ಬಯಸ್ತೀನಿ. ನಾವು ನಾವು ಮೊದಲು ಹೋದಾಗ ಲಾಸ್ ಏಂಜಲ್ಸ್ ಹೋದ್ವಿ. ನಾವು ಲಾಸ್ ಏಂಜಲ್ಸ್ ಏಂಜಲ್ಸಲ್ಲಿ ಹೋದಾಗ ಮೊದಲನೇ ದಿನ ಸಾಯಂಕಾಲ ಆಯಿತು. ಮಾರನೇ ದಿನ ನಮಗೆ ಈ ಕಡೆಯಿಂದ ಹೋಗುವಾಗ ಸುಮಾರು ಹದಿನೆಂಟು ತಾಸು ಪ್ರಯಾಣ. ಇದು ಇಲ್ಲಿಂದ ದುಬೈಗೆ ನಾಲ್ಕು ತಾಸು, ಅಲ್ಲಿಂದ ಹದಿನೆಂಟು ತಾಸು, ಒಟ್ಟು ಇಪ್ಪತ್ತೆರಡು ತಾಸಿನ ಪ್ರಯಾಣ ನಮಗೆ. ಎಲ್ಲ ರಾತ್ರಿನೇ ಹೋಗ್ತಾ ಇರುವಂಥದ್ದು ನಾವೆಲ್ಲ ಅಂತಂದು. ಇಲ್ಲಿ ಬೆಂಗಳೂರಲ್ಲಿ ರಾತ್ರಿ ಹತ್ತಿದ್ರೆ ಅಲ್ಲಿ ಮಾರನೇ ದಿವಸ ಬೆಳಗ್ಗೆ ನಾವು ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ನಾವು ಕೆಳಗಿಳಿದದ್ದು. ಆ ರೀತಿ ಪ್ರಯಾಣ ಇತ್ತು. ಪ್ರಯಾಣ ಎಲ್ಲ ಚೆನ್ನಾಗಿತ್ತು. ಲಾಸ್ ವೆಗಸಲ್ಲಿ ಹೋದಾಗ ಅಲ್ಲಿ ಫಸ್ಟು ಇದಕ್ಕೆ ಹೋದರು. ಅಲ್ಲಿ ಬರೀ ಮರುಭೂ ಮರುಭೂಮಿ. ನಾವು ಅಲ್ಲಿಂದ ಎಲ್ಲಿ ನೋಡಿದ್ರು ಬರೀ ಮರುಭೂಮಿ, ಎಲ್ಲಿ ಒಂದು ಗಿಡ ಕಾಣ್ತಿಲ್ಲ, ಎಂತ ಇಲ್ಲ. ಅಂಥದ್ರಲ್ಲಿ ದೊಡ್ಡ ಸಿಟಿ, ಭಾಳ ವ್ಯವಸ್ಥಿತ ಇರ್ತಕ್ಕಂಥ ಸಿಟಿ. ಅಲ್ಲಿ ಮರುಭೂಮಿಯಲ್ಲಿ ಹೋದಾಗ.